ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. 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 ಓಂ ಗಂ ಗಣಪತಾಯ ನಮಃ. ಓಂ ಗಂ ಗಣಪತಾಯ ನಮಃ. ಓಂ ಗಂ ಗಣಪತಾಯ ನಮಃ. ಓಂ ಗಂ ಗಣಪತಾಯ ನಮಃ. ಓಂ ಗಣಪತಾಯ ನಮಃ. ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ welcome back to my channel. I hope ಎಲ್ಲರೂ ಆರಾಮಿರ್ತೀರಂತ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ. ಈಗಷ್ಟೇ ಜಳಕ ಮಾಡಿ ಪೂಜೆ ಮಾಡಿದೆ ನೋಡ್ರಿ. ಖುಷಿ ಖುಷಿಯಿಂದ ಪೂಜೆ ಮಾಡಿದೆ. ಏನೋ ಒಂಥರ ಮನ್ಸಿಗೆ ಸಮಾಧಾನ, ನೆಮ್ಮದಿ. ಫ್ರೆಂಡ್ಸ, ಎಲ್ಲರೂ ಆರಾಮಿರ್ರಿ, ಎಲ್ರಿಗೂ ಕೂಡ ಒಳ್ಳೇದಾಗಲಿ. ರಾಯರು ಇದ್ದಾರೆ ಫ್ರೆಂಡ್ಸ. ರಾಯರನ್ನು ನಂಬಿದ್ರೆ ಯಾವತ್ತೂ ಕೂಡ ಅವ್ರು ನಮ್ಮನ್ನು ಕೈ ಬಿಡಲ್ಲ. ಮನುಷ್ಯರನ್ನ ನಂಬಿ ನಾವು ಮೋಸ ಹೋಗ್ಬೋದು, ರಾಯರನ್ನು ನಂಬಿ ನಾವು ಮೋಸ ಹೋಗಕ್ಕೆ ಸಾಧ್ಯನೇ ಇಲ್ಲ. ಸಾಕಷ್ಟು ಸಣ್ಣ ಪುಟ್ಟ ವಿಷಯದೊಳಗೆ, ದೊಡ್ಡ ದೊಡ್ಡ ನಿರ್ಧಾರದೊಳಗೆ ನಂಗೆ ರಾಯರು ನನ್ನ ಮನಸ್ಸಿನ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಅವರು ಒಳ್ಳೆ ಮಾತಾಡೋ ರೀತಿಯಾಗಿ ನನಗೆ ಉತ್ತರಗಳನ್ನ ಕೊಡ್ತಾರ, ನಾನು ಇದ್ದೀನಿ ಅನ್ನೋ ಸೂಚನೆಗಳನ್ನ ಕೊಡ್ತಾರ. ನಿಜನ ಸುಳ್ಳು ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ಈಗಂತೂ ನಾನು ಅಷ್ಟು ಅಂದ್ರೆ ಅಷ್ಟು ನಂಬಿದ್ದೀನಿ ನೋಡ್ರಿ ಫ್ರೆಂಡ್ಸ. ದೇವನೊಬ್ಬ ನಾಮ ಹಲವು ಅಂತ ಕಿಸಿ ಹೇಳ್ತಾರ. ಸೊ ದೇವ್ರೊಬ್ಬರೇ ಇದ್ರೂ ಕೂಡ ಸಾಕಷ್ಟು ಹೆಸರುಗಳು ನಾವು ತಿಳ್ಕೊಂಡು ಈ ದೇವ್ರ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತಾ, ಆ ದೇವ್ರ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತಾ ಅಂತ ಹೇಳ್ತೀವಿ. ಅಂದ್ರೆ ಹಿರಿಯರು ತಿಳಿದವರು ಹೇಳ್ದಂಗೆ ದೇವನೊಬ್ಬ ನಾಮ ಹಲವು ಅನ್ನೋ ಥರ. ಸೊ ಬೇರೆ ಬೇರೆ ರೂಪಗಳು ಅಷ್ಟೇ ಧರಿಸಿರ್ತಾರೆ ದೇವ್ರುಗಳು ಅಂತ ನಾ ಅನ್ಕೋತೀನಿ. ನಮ್ಮ ಮನೆ ದೇವರು ಕೂಡ ಸಿದ್ದರಾಮೇಶ್ವರ. ಮತ್ತು ಇನ್ನೊಂದು, ಇವರು ನಾಲ್ಕೈದು ತಲೆಮಾರುಗಳ ಹಿಂದೆನೇ ಇಲ್ಲಿ ದತ್ತಕ್ಕೆ ಬಂದಿದ್ದಾರಂತ. ನಮ್ಮ ಯಜಮಾನ್ರ ಕಿನ್ನ ಒಂದು ಮೂರ್ನಾಲ್ಕು ತಲೆ ಹಿಂದಿನವರು ಇಲ್ಲಿ ಈ ಮನೆಗೆ ದತ್ತಕ್ಕೆ ಬಂದಿದ್ದಾರಂತ ಫ್ರೆಂಡ್ಸ್. ಹಾಗಾಗಿ ಆ ದತ್ತಕ್ಕೆ ಬಂದಿರುವಂಥ ಮನೆ ದೇವರು ಇಲ್ಲಿ ಬುರಾನ್ಪುರ ಸಿದ್ದಯ್ಯಪ್ಪ. ಈ ಮನೆ ಏನು ದತ್ತಕ್ಕೆ ಮಾಡ್ಕೊಂಡಿದ್ದಾರ ಅವರು ಮನೆ ದೇವರು ಸಿದ್ದರಾಮೇಶ್ವರ ಮತ್ತು ಆರಾಧ್ಯ ದೇವಿ ತುಳಜಾಪುರ ಅಂಬಾಭವಾನಿ. ಹಾಗಾಗಿ ಆ ದೇವರನ್ನು ಕೂಡ ನಾವು ಹೋಗ್ತೀವಿ, ಇಲ್ಲಿನೂ ಕೂಡ ನಡ್ಕೋತೀವಿ. ಹಾಗೆ ನಾನು ಕೂಡ ಇವಾಗ ಸದ್ಯಕ್ಕೆ ನನಗೆ ಎಲ್ಲರನ್ನು ಕೂಡ ನಾನು ರಾಯರಲ್ಲೇ ಕಾಣ್ತಾ ಇದ್ದೀನಿ. ಸಿದ್ದರಾಮೇಶ್ವರ ಮತ್ತು ಸಿದ್ದಪ್ಪಜ್ಜ, ಆಮೇಲೆ ಅಂಬಾಬಾಯಿ, ಗಣೇಶ, ಎಲ್ಲರೂ ಕೂಡ ನಾನು ಅವ್ರ ರೂಪದೊಳಗೆ ಕಾಣಕತ್ತೀನಿ ನೋಡ್ರಿ ಫ್ರೆಂಡ್ಸ. ಏನು ನಿನ್ನೆ ವಿಡಿಯೋದಾಗ ನಾಳೆ ಹೇಳ್ತೀನಿ ಅಂತ ಅಂದಿದ್ದೆಲ್ಲ ಫ್ರೆಂಡ್ಸ. ಭಾಳ ದಿನ ಆದ್ಮ್ಯಾಗ ಯಜಮಾನ್ರನ್ನ ಹತ್ರ ಸ್ವಲ್ಪ ಅಮೌಂಟನ್ನು ಕೊಟ್ಟಿದ್ರು, 1000 ರೂಪಾಯಿ ಕೊಟ್ಟಿದ್ರು ನಿನ್ನೆ ಅವ್ರ ನೈಟ. ಹಂಗೆ ಬಂದ್ಬಿಟ್ಟಿನೇ ರಾಯರ ಹತ್ರನೇ ಫೋಟೋ ಮುಂದೆನೇ ಇಟ್ಟಿದ್ದೆ ನಾನಪ್ಪ, ಇದೇ ಥರ ಹೆಚ್ಚೆಚ್ಚಿಗೆ ಅಮೌಂಟ್ ಬರ್ತಾ ಇರಲಿ ಅಂತೇಳಿ. ನಾನು ಸಂಕಲ್ಪ ಆಯ್ತು ರೀ, ಇನ್ನೇನು ಪೂರ್ಣ ಆಗ್ತಾ ಬಂತು. ಸಂಕಲ್ಪ ಹಿಡ್ದೀನಿ, ಯಾವ ಉದ್ದೇಶದಿಂದ ಹಿಡ್ದಿನಲ್ಲ, ಸೊ ಅದು ನೆರವೇರಿಸ್ತಾರ ನನ್ನಪ್ಪ ತಂದೆ ರಾಯರು ಅಂತ ಕೇಸ್ ಅಂತ ಅನ್ಕೋತೀನಿ. ಮತ್ತೆ ಇಲ್ಲಿ 500 ರೂಪಾಯಿ ಅಷ್ಟೇ ಕಾಣ್ತಾ ಐತಿ, 1000 ರೂಪಾಯಿ ಅಂತೀರಂತ ಅನ್ಕೋಬೇಡ್ರಿ. 500 ರೂಪಾಯಿ ಮತ್ತೆ ಸ್ವಲ್ಪ ಬೇಕಾಗಿತ್ತು ಅಮೌಂಟ್ ಸ್ನೇಹಾಗ ಸಾಲಿ ಸಂಬಂಧ, ಅದಕ್ಕಂತ ಕೊಟ್ಟು ಕಳ್ಸಿನಿ, ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ ಸ್ನೇಹ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ ಫ್ರೆಂಡ್ಸ, ಎಲ್ಲರಿಗೂ ಅವ್ರವ್ರು ಅನ್ಕೊಂಡಿದ್ದು ಅಂತ ಆಸೆಗಳೆಲ್ಲನೂ ಕೂಡ ಈಡೇರ್ಲಿ ಅಂತೇಳಿ ಕೇಳ್ಕೊತೀನಿ. ಬರ್ರಿ ಈಗ ವಿಡಿಯೋನ ರಾಯರ ಅನುಗ್ರಹದಿಂದನೇ ಶುರು ಮಾಡ್ತಾ ಇದ್ದೀನಿ. ಇವಾಗ ನೋಡ್ರಿ ಫ್ರೆಂಡ್ಸ, ಅಡುಗೆ ಇದೆಲ್ಲನೂ ಕೂಡ ಆಗೈತ್ರಿ. ಎಲ್ಲಾನು ಮಾಡೇನೆ ಜಳಕ ಮಾಡಿದೆ ನಾನು. ಬೆಳಗ್ಗೆ ಇದ್ದಿದ್ದ ಹಾಲಿನೊಳಗನೆ ಚಾ ಮಾಡಿ ಕೊಟ್ಟಿನಿ ರೀ. ಇದು ಲೈಟರ್ ಒಮ್ಮೊಮ್ಮೆ ಹತ್ತೈತಿ, ಒಮ್ಮೊಮ್ಮೆ ಹತ್ತಲ್ಲ. ಹೊಸ ಲೈಟರ್ ತರಬೇಕು. ಸದ್ದಿ ಹಾಲು ಕಾಸಿದ್ರೆ ಆಯ್ತು. ಒಮ್ಮೆ ಎರಡು ಸರಿ ಕಾಸಿಟ್ರೆ ಹಾಲು ಚೆನ್ನಾಗಿ ಗಟ್ಟಿ ಥರ ಆಗ್ತಾವ್ರಿ. ಚಹಾ ಮಾಡಿದ್ರು ರುಚಿ ಆಗುತ್ತೆ, ಮತ್ತು ಹಾಲು ಕುಡಿದ್ರೂ ಇದ್ರಾಗ ಹಾಕೊಂಡು ಉಂಡ್ರು ಇನ್ನೂ ಒಂಥರ ಒಂಥರ ರುಚಿ ಕೊಡ್ತೈತೆ ನೋಡ್ರಿ ಅದಕ್ಕಂತೇಳಿ. ಸೊ ಅಕ್ಕಿನೂ ಕೂಡ ಖಾಲಿ ಆಗಿದ್ವಲ್ಲ, ಅವೆಲ್ಲ ರೇಷನ್ ಎಲ್ಲೆಲ್ಲಿ ಇಡ್ಬೇಕು ಸ್ವಲ್ಪ ತೆಗೆದಿಟ್ಟಿನಿ. ಇನ್ನೊಂಚೂರು ಉಳ್ದಾವ, ಅವನ್ನೇನೈತಿ ಈಗ ಎತ್ತಿಡ್ತೀನಿ ರೀ. ಅಕ್ಕಿ ಡಬ್ಬಿ ಈ ಸರಿ ತಿಕ್ಕಂಗಿಲ್ರಿ ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್ ತಿಕ್ತೀನಿ. ಚಲೋನೇ ಐತ್ರಿ, ಏನಂದಿಲ್ಲ. ಅಕ್ಕಿ ಹೊಲಸಿಲ್ಲ, ಹಂಗಾಗಿ ಅಕ್ಕಿ ಡಬ್ಬಾಗ ಹಾಕಿಟ್ಬಿಡ್ತೀನಿ ನೋಡ್ರಿ ಸದ್ಯಕ್ಕೆ. 5 ಕಿಲೋ ತೊಗೊಂಡ್ ಬಂದಾರೆ ಅಕ್ಕಿನ. ಕೆಜಿ ಒಳಗೆ ನೋಡಿದೆ ನಾನು, ಅದೇ ಅನ್ಕೊಂಡೆ ಒದ್ದಿ ಭಾಳ ಅಂತ ಅನ್ಸಾತಿತ್ತು. 10 ಕಿಲೋಕ್ಕೆ ಕಡಿಮೆ, 5 ಕಿಲೋಕ್ಕೆ ಜಾಸ್ತಿ ಅನ್ನಂಗ, ಬಟ್ ಕರೆಕ್ಟಾಗಿ 5 ಕಿಲೋನೇ ಐತ್ರಿ. ರೇಷನ್ ಅಕ್ಕಿ ಒಂದು ನಾ ಯಾವಾಗ ತರ್ತಾರೋ ಗೊತ್ತಿಲ್ಲ. ಇದೊಂದು ವಾಟಿ ನೋಡ್ರಿ, ಈ ವಾಟಿಯಿಂದ ಒಂದು ಬಟ್ಲ ಹಾಕ್ತೀನಿ ನಾರ್ಮಲ್ ಆಗಿ. ಮತ್ತೆ ಏನೋ ಹೆಚ್ಚು ಬೇಕಂದ್ರೆ 1.5 2 ವಾಟಿ ಅಷ್ಟೇ ಹಾಕ್ತೀನಿ ರೀ. ಚಲೋ ಅಕ್ಕಿ ಕಂಡಪಟ್ಟು ರೊಕ್ಕ ಕೊಟ್ಟು ಕೊಂಡ್ಕೊಂಡು ಬಂದಿರ್ತೀವಿ ಫ್ರೆಂಡ್ಸ, ಸುಮ್ಮನೆ ಎಲ್ಲ ಅದನ್ನು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಂತೇಳಿ ಜಾಸ್ತಿ ನಾನು ಕೆಡ್ಸಕ್ಕೆ ಹೋಗಂಗಿಲ್ಲ. ಈಗ ಹಾಲಂತೂ ಕಾಯಿಲ್ರಿ. ಮತ್ತು ಶೇಂಗಾ ಅದಾವ್ರಿ, ಶೇಂಗಾ ಒಂದು ಸ್ವಲ್ಪ ಬಿಸಿಲಾಗ ಒಣಗಿಸಿ ಹುರಿದು ಇಟ್ಬಿಡ್ತೀನಿ. ಅವಲಕ್ಕಿ ಅದಾವ್ರಿ, ಮೊನ್ನೆ ಸರಿಗಿನ ಇನ್ನೂ ಸ್ವಲ್ಪ ಉಳಿದಿದ್ದು, ಅವ್ನ ಈ ಸದ್ಯಕ್ಕೆ ತೆಗೆದಿಟ್ಟಿನಿ. ಅವ್ನು ತೆಗೆದಿಟ್ಕೇಸಿ ಈಗ ಅವನ್ನ ಯೂಸ್ ಮಾಡಿ ಅವ್ನು ಖಾಲಿ ಮಾಡಿ ಡಬ್ಬಿ ತಿಕ್ಕಿ ಅವಲಕ್ಕಿ ಹಾಕ್ಬಿಡ್ತೀನಿ. ಈಗ ಹಾಲು ಮಸ್ತಾಗಿ ಕಾಯಿಲ್ರಿ. ಭಾಳ ಜನ ಕಮೆಂಟ್ನ್ಯಾಗ ಕೇಳಕತ್ತಿದ್ರಿ, ನಿಮ್ಮ ಮನೆ ಎಷ್ಟಕ್ಕೆ ಬಿತ್ರಿ, ಎಷ್ಟು ಅಮೌಂಟ್ ಖರ್ಚಾಯಿತು ಏನು ಅಂತ ಹೇಳಿ. ಹಾಗಾಗಿ ಇದ್ರೊಳಗೆ ಮತ್ತೆ ಶೇರ್ ಮಾಡ್ಕೊಂಡ್ರಾಯ್ತು, ಈಗ ಎಲ್ಲ ಕೆಲಸನೂ ಆಗೈತಿ, ಮತ್ತು ಇದಾದ್ರೂ ಕೂಡ ನಿಮ್ಮ ಹತ್ರ ಹಂಚ್ಕೊಂಡ್ರಾಯ್ತು. ಭಾಳ ಜನ ಭಾಳ ದಿವಸದಿಂದ ಕೇಳಕತ್ತಿದ್ರಿ. ಒಮ್ಮೆ ಯಾವಾಗೋ ವ್ಲಾಗ್ದೊಳಗೆ ಏನು ಹೇಳಿದ್ದೆ ಕಾಣಿಸ್ತದ, ಹೈಲೈಟ್ ಆಗಿ ಅದಕ್ಕೋಸ್ಕರನೇ ವಿಡಿಯೋ ಮಾಡಿರ್ಲಿಲ್ಲ. ಸ್ಕಿಪ್ ಮಾಡಿ ನೋಡೋದ್ರಿಂದ ಗೊತ್ತಾಗಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನಾನು ಅಷ್ಟು ರೌಂಡ್ ಫಿಗರ್ ಹೇಳ್ಬಿಡ್ತೀನಿ. ಟೋಟಲ್ ನಾವು ಈ ಮನೆಗೆ ಬಂದು ಇಲ್ಲಿ ಸ್ಟೇ ಮಾಡೋವರೆಗೂ ಕೂಡ ಎಷ್ಟು ಅಮೌಂಟು ಆಯಿತು ಅಂತ ಹೇಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಜೀವನದೊಳಗೆ ಏನಿಲ್ಲದೆ ಇದ್ರೂ ಕೂಡ ನಂದು ಅನ್ನೋದು ಒಂದು ಮನೆ ಇರ್ಬೇಕಂತ ನೋಡ್ರಿ ಫ್ರೆಂಡ್ಸ್. ಅದು ಗುಡಿಸಲಾದ್ರೂ ಪರವಾಗಿಲ್ಲ, ಮತ್ತು ತಗಡಾದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ಮನೆ ಆದ್ರೂ ಪರವಾಗಿಲ್ಲ. ಯಾಕಪ್ಪ ಅಂತಂದ್ರೆ ಅದು ಖರ ರೊಟ್ಟಿನೇ ತಿನ್ನಲಕ್ಕ ನಮ್ಮದು ನಮ್ಮ ಮನೆ ಅನ್ನೋದೊಂದು ದೊಡ್ಡದು ನೋಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಆಸೆ ಇದ್ದೇ ಇರ್ತೈತಿ, ಇರಲೇಬೇಕು ಅಂದ್ರನೇ ಮನುಷ್ಯ ಅಂತ ಕೇಸಿ ಅನಿಸ್ಕೊಂಡೈತಿ ನೋಡ್ರಿ. ನನಗೆ ನನ್ನ ವ್ಯೂವರ್ಸು ಕೂಡ ಕಾಲ್ ಮಾಡ್ತಾರ, ಮಾತಾಡ್ತಾರ, ಅಕ್ಕ ಇಲ್ಲ ನಿಮ್ಮ ಮನೆ ಚಂದ ಆಯಿತು, ಇಲ್ಲಿ ತಗೋರಿ, ನೀವು ಎಷ್ಟು ಕಷ್ಟಪಟ್ಟಿದ್ರಿ, ನಿಮ್ಮ ಆಸೆ ನೆರವೇರ್ತು, ನೀವು ಸಾಧಿಸಿದ್ರಿ, ನಿಮ್ಮದು ಯೂಟ್ಯೂಬ್ ಕೂಡ ಕ್ಲಿಕ್ ಆಯಿತು, ಅವಾರ್ಡು ಬಂತು, ಮನೆನೂ ಆಯಿತು ಅಂತೇಳಿ ಅದೆಲ್ಲ ಕೇಳಿದ್ರೆ ಖುಷಿನೂ ಆಗ್ತದ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ದು ಜೀವನದೊಳಗೆ ಇದು ಒಂದು ನಮ್ಗೆ ಸಾಧನೆ ಅಂತ ಅನ್ನಕ್ಕೆ ಇಷ್ಟಪಡ್ತೀನಿ. ಯಜಮಾನ್ರು 16-15 ವರ್ಷಕ್ಕೆ ದುಡಿಯೋಕೆ ಶುರು ಮಾಡಿದ್ರು ತಮ್ಮದು ಅನ್ನೋದಂತಕ್ಕೆ ಏನು ಜಾಸ್ತಿ ಅವ್ರ ಅಮೌಂಟನ್ನು ಎತ್ತಿ ಇಟ್ಕೊಂಡವ್ರಲ್ಲ, ಎಲ್ಲದನ್ನು ಮನೆಗೋಸ್ಕರನ ಅಂತೇಳಿ ಖರ್ಚು ಮಾಡಿದವರು. ಹಾಗಾಗಿ ನಾವು ಸ್ವಲ್ಪ ಫೈನಾನ್ಸಲ್ಲಿ ಸ್ವಲ್ಪ ಪರದಾಡಬೇಕಾಗಿರುವಂಥ ಸಿಚುವೇಶನ್ಗಳನ್ನು ಕೂಡ ಬಂದವು. ಬಟ್ ಆದರೂ ಹೆಂಗೋ ನಡೀತು, ಒಂದು ಕೈ ಹಾಕಿವಿ ಅಂತಂದ್ರೆ ಅದೇನು ಎಲ್ಲಿ ನಿಂದಿರಲಿಲ್ಲ. ಜೊತೆಗೆ ನನಗೂ ಯೂಟ್ಯೂಬನ್ನು ಕೂಡ ಸ್ವಲ್ಪ ನಾವು ಈ ಮನೆ ಬಿಟ್ಟು ಬಾಡಿಗೆ ಹೊಸ ಮನೆ, ನಮ್ದು ಏನು ಹಳೆ ಮನೆ ಇತ್ತು ನೋಡ್ರಿ ವಾಡ್ಯದೊಳಗೆ, ಸ್ವಂತ ಮನೆ ಪುಟ್ಟದಾದ್ರೂ ಪರವಾಗಿಲ್ಲ, ಸ್ವಂತ ಮನೆ ಇತ್ತು. ಆವಾಗೂ ಸ್ವಲ್ಪ ಕಷ್ಟನೇ ಅನಿಸ್ತಿತ್ತು, ಇದ್ದೂ ಇಲ್ಲಾರ್ದಂಗ ಅಂತ ಅನ್ನೋ ಸಿಚುವೇಶನ್ಗಳು ಇದ್ವು, ಸುಮಾರು ಇದಾವು. ಅದನ್ನ ಹೇಳ್ಕೊತ ಹೋದ್ನಂದ್ರ ಅದು ಹಾಗೆ ರೈಲ ಬೋಗಿಗಳು ಏನು ಇರ್ತಾವ್ರಿ, ಒಂದಕ್ಕೊಂದು ಒಂದಕ್ಕೊಂದು ಜಾಯಿಂಟ್ ಇದಾವ ಅವೆಲ್ಲ ಹೇಳಕ್ ಹೋದ್ರ. ಮತ್ತು ನಂದು ಏನೈತಿ ಅದನ್ನಷ್ಟೇ ಹೇಳ್ಕೊಳಕ ನನಗೆ ಭಾಳ ಇಷ್ಟ. ನನಗೆ ಯಾವುದನ್ನು ಜಾಸ್ತಿ ಕಾಂಟ್ರವರ್ಸಿಗಳು ಫ್ಯಾಮಿಲಿ ಜೊತೆ ಮಾಡ್ಕೊಳೋದು ಯಾಕೋ ಬೇಡ ಅಂತ ಅನಿಸ್ತೈತಿ. ಅಂದ್ರೆ ಕೆಲವೊಮ್ಮೆ ಒಂದೊಂದು ಸಣ್ಣ ಪುಟ್ಟದ ವಿಷಯಗಳು ಈ ಥರದ್ದೆಲ್ಲನೂ ಕೂಡ ಹೇಳ್ಕೊಳೋ ಸಿಚುವೇಶನ್ ಬಂದ್ರೆ ಅದರಿಂದ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ಗಳು ಇರದೇ ಇತ್ತು ಅಂತಂದ್ರೆ ಮಾತ್ರ ನಾನು ಕೆಲವೊಂದು ಹೇಳ್ಕೊತೀನಿ. ಇಲ್ಲಿಗ ಸ್ವಲ್ಪ ಹೇಳ್ಕೊಳೋದು ಕಡಿಮೆ, ನೀವು ನೋಡಿರ್ತೀರಿ ಎಲ್ಲ ಬ್ಲಾಗ್ದೊಳಗೆ. ಪರವಾಗಿಲ್ಲ, ದೇವ್ರು ಹೆಂಗೋ ಒಂದು ಮಾರ್ಗವನ್ನು ತೋರಿಸ್ಕೊಟ್ಟ. ನನಗೆ ಯೂಟ್ಯೂಬ್ ಕೈ ಹಿಡೀತು. ಈ ಬಾಡಿಗೆ ನಮ್ಮ ಹೊಸ ನಮ್ಮ ಹಳೆ ಸಾರಿ ಹೊಸ ಮನೆ ಹಳೆ ಮನೆ ಬಾಡಿಗೆ ಮನೆ ಎಲ್ಲ ಮಿಕ್ಸ್ ಆಗಿ ಮಾತುಗಳು ಬರಕತ್ತಾವ. ಈ ಒಂದು ನಮ್ಮ ಸ್ವಂತ ಮನೆ ಇದೇ ಜಾಗದಾಗ ಇತ್ತು ನೋಡ್ರಿ. ನಾವು 8 ಫ್ಯಾಮಿಲಿ ಮೆಂಬರ್ಸ್ ಇದ್ದೀವಿ ಇಲ್ಲಿ, 8 ಜನ ಮಾವದೇರು, 8 ಮನೆ. ಅದ್ರೊಳಗೆ ಎಷ್ಟು ಮೆಂಬರ್ಸ್ ಇರ್ಬೋದು, ಎಷ್ಟು ಜಾಗಿನಾಗ ನಾವು ಅಷ್ಟೆಲ್ಲ ಹೊಂದ್ಕೊಂಡಿದ್ವಿ. ಇರುವಂಥದ್ದು ಒಂದು 40-45 ಮಂದಿನೇ ಇದ್ರು ನೋಡ್ರಿ ಫ್ರೆಂಡ್ಸ. ಅಷ್ಟಕ್ಕೆ 2 ಟಾಯ್ಲೆಟ್. ಮತ್ತು ಸುಮಾರು ಎಲ್ಲರಿಗೂ ಅನುಭವ ಭಾಳ ಆಗ್ಬಿಟ್ಟೈತ್ರಿ. ಮಳೆ ಗಿಳೆ ಬಂತು ಮಾಡ್ತು ಈ ಥರದ್ದೆಲ್ಲನೂ. ಒಂದ್ಸರಿ ಯಾಕ್ರಿ ರಗಡ್ ಸರಿ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟ್ ಅನ್ಕೋತ ಅನ್ಕೋತಾನೆ ಅರ್ಧ ಅರ್ಧ ಯಾಕ್ರಿ 90% ಎಲ್ಲ ನಾವು ಅತ್ತಿದ್ದರ ಜೀವನ. ಈಗ ಸೊಸೆಯರು ಮಳೆಯದವ್ರು ಬಂದ್ಬಿಟ್ರು, ಮೊಮ್ಮಕ್ಕಳಾದ್ರೂ ಇವಾಗ ಸ್ವಲ್ಪ ವಯಸ್ಸಾದ ಕಾಲಕ್ಕೆ ಸ್ವಂತ ಮನೆ ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ಅವರು ಜೀವನ ನೋಡಿದ್ರು. ನಮ್ಮದು ಕೂಡ ಇವಾಗ ಬೆಳವಣಿಗೆ ಆಗ್ತಾ ಇರುವಂಥ ಲೈಫ್. ನಮ್ಮ ಮಕ್ಕಳು ಸಣ್ಣವ್ರು ಅದಾರ, ಈಗ ಸ್ವಲ್ಪ ಕಷ್ಟಪಟ್ಟು ಮನೆ ಅನ್ನೋದು ಮಾಡ್ಕೊಂಡ್ವಿ ಅಂದ್ರೆ ಮುಂದೆ ಎಲ್ಲ ಚಲೋ ಆಗ್ತೈತಿ. ಈಗ ನಮ್ಮಂಗೆ ಮುಂದೆ ಮುಂದಿನವ್ರದ್ದು ಹೈರಾಣ ಬೇಡ ಅಂತೇಳಿ ಎಲ್ಲ ಈಗ ಒಂದು ಮಾತ ಒಂದು ಕತಿ ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಈಗ ಒಬ್ಬರೇ ಒಂದೇ ಕೈಯಾಗ ಒಂದು ಬರೋ ಒಂದೇ ಥರ ಬೆರಳುಗಳು ಇರಂಗಿಲ್ಲ. ಅದೇ ಥರ ಅಷ್ಟು ಮಂದಿ ಇದ್ರು ಒಬ್ಬರು ಒಂಥರ ಹ್ಞೂ ಅಂದ್ರೆ ಇನ್ನೊಬ್ರು ಒಂಥರ ಹ್ಞೂ ಅಂತಿರ್ಲಿಲ್ಲ. ಹಾಗೂ ಹಿಂಗೆ ಕೂಡಿ ಒಳ್ಳೆ ಟೈಮ್ ಬಂದಾಗ ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕಂತ ನೋಡ್ರಿ, ಆ ಥರ ಕಾಲು ಕೂಡ ಕೂಡಿ ಬಂತು. ಅಪಾರ್ಟ್ಮೆಂಟಿಗೆ ಎಲ್ಲರೂ ಕೂಡ ಓಕೆ ಹೇಳಿದ್ರಿ. ಸ್ವಂತ ಕಟ್ಕೋಬೇಕನ್ನೋ ನಿರ್ಧಾರನೂ ಕೂಡ ಕೆಲವ್ರು ತಗೊಂಡ್ರೆ ಇನ್ನು ಕೆಲವ್ರ ಹತ್ರ ಫೈನಾನ್ಸಿಯಲಿ ಇರಲಿಲ್ಲ, ಲೋನ್ಗಳು ಆಗ್ತಾ ಇರಲಿಲ್ಲ. ಹಾಗಾಗಿ ಮತ್ತು ಇಲ್ಲ ಬಿಲ್ಡರಿಗೆ ಕೊಟ್ರೆ ಆಯ್ತಾ ಅಂತೇಳಿ ಈಗ ನಮ್ಮ ಜಾಗ ಏನೈತೆ ನೋಡ್ರಿ, ಅದನ್ನ ನಾವು ಬಿಲ್ಡರ್ ಅವ್ರಿಗೆ ಕೊಟ್ವಿ. ಒಬ್ಬೊಬ್ರಿಗೆ ಗೊತ್ತೇ ಆಗಲ್ಲ ನಾವು ಬಿಲ್ಡರ್ ಕೊಟ್ಟಿವಿ ಅಪಾರ್ಟ್ಮೆಂಟಿಗೆ ಕೊಟ್ಟಿವಿ ಅಂತಂದ್ರೆ. ನನಗೂ ಇಲ್ಲಿ ಬಂದ್ಮ್ಯಾಗೆ ಗೊತ್ತಾಗಿದ್ದು. ನಮ್ಮ ಊರ್ ಕಡೆಗಳಲ್ಲೆಲ್ಲ ಏನೋ ಅಷ್ಟು ಮಂದಿಗೆ ಗೊತ್ತಿಲ್ಲ, ನಮ್ಮ ಊರ್ ಕಡೆಗಳಲ್ಲ ಅಷ್ಟೇ. ಯಾಕಂದ್ರೆ ನಾನು ನನ್ನ ಒಂದು ಇದ್ರೊಳಗೆ ಎಷ್ಟೈತೆ ನಾನು ಅಷ್ಟೇ ಜಾಸ್ತಿ ಶೇರ್ ಮಾಡ್ಕೋತೀನಿ. ಪ್ರಪಂಚದೊಳಗೆ ಎಲ್ಲನೂ ಗೊತ್ತಿದ್ದವ್ರು ಅದಾರ, ಬಟ್ ಅದು ನಂದು ಎಷ್ಟೈತೆ ನಾ ಅದನ್ನ ಹೇಳ್ಕೊತೀನಿ. ಮೊನ್ನೆ ಒಬ್ರು ಅಮ್ಮ ಕಮೆಂಟ್ ಮಾಡಿದ್ರು, ಬಟ್ ಅವ್ರದ್ದೇನು ಕೆಟ್ಟದಂತಲ್ಲ, ಮತ್ತು ಗೊತ್ತಿದ್ದರು ಇರ್ಬೋದು. ಯಾಕಂದ್ರೆ ನಮ್ಮ ಕಡೆಗೆಲ್ಲ ಇನ್ನೂ ಅಷ್ಟು ಅಪಾರ್ಟ್ಮೆಂಟ್ಗಳು ಅದು ಇದು ಇಲ್ಲ, ಸ್ವಂತ ಮನೆ ಕಟ್ಟೋದು 2 ಅಂತಸ್ತು 3 ಅಂತಸ್ತು ಈ ಥರ ಐತಿ. ಈಗ ನನ್ನ ಹತ್ರ ಜಾಗ ಐತ್ರಿ, ನನ್ನ ಹತ್ರ ಕಟ್ಟಕ್ಕೆ ರೊಕ್ಕ ಇಲ್ಲ. ಈಗ ಇನ್ನೊಬ್ರು ಬಿಲ್ಡರ್ ಅಂತ ಇರ್ತಾರ, ಅವ್ರ ಹತ್ರ ರೊಕ್ಕ ಇರ್ತಾವು, ಕಟ್ಟಕ್ಕೆ ಜಾಗ ಇರಂಗಿಲ್ಲ. ಹಾಗಾಗಿ ನಾವು ನಮ್ಮ ಜಾಗವನ್ನ ಅವ್ರಿಗೆ ಕೊಟ್ರ ಅವ್ರು ನಮ್ಗೆ ರಿಟರ್ನ್ ರೊಕ್ಕ ಕೊಡಲ್ರಿ. ಅವ್ರು ನಮ್ಗೆ ಈಗ ನಮ್ದು ಒಂದೊಂದು ಕೂಲಿ ಮನೆ ಇದ್ವಲ್ಲ, ಈಗ ಅದಕ್ಕೆ ಈಗ ಈ 2 BHK ಥರ ಈ ಥರ ಫ್ಲಾಟನ್ನು ಅವರು ಒಟ್ಟು ಕಟ್ಟಿ ಕೊಡ್ತಾರೆ. ಎಷ್ಟು ಜನ ಮಾಲಕರಿದ್ವಿ? 8 ಜನ. 8 ಜನರಿಗೆ 8 ಮನಿನ ಅವರು ಕೊಡ್ತಾರೆ. ಅಂದ್ರೆ 8 ಫ್ಲಾಟ್, ಒಬ್ಬೊಬ್ರಿಗೂ ಒಂದೊಂದು ಕೋಲಿ ಜಾಗಿಗ ಒಂದೊಂದು 2 2 BHK, 2 bedroom, ಹಾಲು, ಕಿಚನು, ಒಂದು ಟಾಯ್ಲೆಟ್, ಒಂದು ಬಾತ್ರೂಮು, ಒಂದು ಪುಟ್ಟದಾಗಿರೋಂಥ ಗ್ಯಾಲರಿ, ಈ ಥರ ಅವರು ಕಟ್ಟಿ ಕೊಡ್ತಾರೆ ನೋಡ್ರಿ ಫ್ರೆಂಡ್ಸ್. ಕಟ್ಟಿ ಕೊಡೋದಂತಂದ್ರೆ ಈಗ ಬರೀ ಬಾಕಲ ಹಚ್ಚಿ ಕೊಡ್ತಾರ, ನಳ ಕುಂದ್ರಿಸಿ ಕೊಡ್ತಾರ, ಲೈಟಿನ ವ್ಯವಸ್ಥೆ ಕೊಡ್ತಾರ, ಬಲ್ಬ್ಗಳು ಅದೆಲ್ಲನೂ ಕೂಡ ನಾವು ಹಚ್ಕೋಬೇಕು. ಎಲ್ಲ ಕಟ್ಟೋದು ಮತ್ತು ಪ್ಲಾಸ್ಟ್ರು ಇದು ಪೇಂಟ್ ಐತೆ ನೋಡ್ರಿ, ಕ್ವಾಲಿಟಿದೇನು ಇರಂಗಿಲ್ಲ, ಸ್ವಲ್ಪ ಮೀಡಿಯಮ್ದೊಳಗನೆ ಹಚ್ಚಿ ಕೊಡ್ತಿರ್ತಾರೆ. ಹಚ್ಚಿ ನಮ್ಮ ಕೈ ಚಾವಿ ಕೊಡ್ತಾರ. ಉಳ್ದಿದ್ದೇನು ಈ ಥರ ಫರ್ನಿಚರು ನಮ್ಮ ಕಿಚನ್ದಾಗ ಏನಾದರೂ ನಮ್ಗೆ ಸದ್ಯಕ್ಕೆ ಮಾಡ್ಯುಲರ್ ಕಿಚನ್ ಈ ಥರದೆಲ್ಲ ಮಾಡ್ಕೋಬೇಕಂದ್ರೆ ಅದು ನಾವು ಪರ್ಸ್ನಲ್ ಆಗಿ ನಾವು ಅದನ್ನ ಎಲ್ಲನೂ ಕೂಡ ಮಾಡ್ಕೊಳ್ಬೇಕಂದ್ರೆ ಅದು ಬೇರೆನೇ ಕಾಸ್ಟ್ ಆಗ್ತೈತಿ. ಈಗ ನಮ್ದೇನಪ್ಪ ಅಂತಂದ್ರೆ ನಮ್ಮ ಮಾವದಿರು 8 ಮಂದಿ ನೋಡ್ರಿ, 8 ಮಂದಿಗೆ 8 ಮನೆ ಕೊಟ್ರಂತೇಳಿರಿ. ಇಲ್ಲಿಗೆ 24 ಫ್ಲಾಟ್ ಅದಾವ್ರಿ, ಉಳ್ದುದೆಲ್ಲಾನು ಕೂಡ ಅವ್ರು ಮಾರ್ಕೊಂತಾರ. ಮತ್ತು ಹಂಗೆ ಬಂದಾಗ ಈಗ ಒಂದು ಸಂಸಾರ ಅಂದ್ರೆ ಒಂದು ಮನೆ ಓಕೆ. ಈಗ ನಮ್ಮ ಮಾವರೊಬ್ಬರೇ ಇದ್ರು ಒಂದು ಮನೆ ಪರವಾಗಿದ್ದಲ್ಲ. ಇಲ್ಲಿ ನಮ್ಮ ಮಾವರಿಗೆ 2 ಹೆಣ್ಣು 2 ಗಂಡು, ಹಾಗಾಗಿ ಇಬ್ರಿಗೂ ಹೆಣ್ಮಕ್ಳು ಕೊಟ್ಟ ಮನೆಗೆ ಹೋಗ್ಯಾರ. ಗಂಡು ಮಕ್ಳು ಅಂತಂದ್ರೆ 2 ಸಂಸಾರ ಇದ್ದುದ್ರೊಳಗನೆ ಒಂದು ಡಬಲ್ ಬೆಡ್ರೂಮ್ ಇರುವಂಥ ಒಂದು ಫ್ಲಾಟ್ನಾಗ ಇರೋಕ್ಕೆ ಸಾಧ್ಯ ಆಗಲ್ಲ, ಗೊತ್ತಿರ್ಬೋದು ನಿಮಗೆಲ್ಲ ಹೆಂಗೆ ಅವ್ರವ್ರ ಲೈಫ್ ಸ್ಟೈಲ್ ಇರುತ್ತೆ ಅಂತೇಳಿ. ಹಾಗಾಗಿ ನಾವು ಒಂದು ಎಕ್ಸ್ಟ್ರಾ ಬುಕ್ ಮಾಡಬೇಕಾಯ್ತು ನೋಡ್ರಿ ಫ್ರೆಂಡ್ಸ್. ನಾವು ಒಂದು ಎಕ್ಸ್ಟ್ರಾ ಖರೀದಿ ಮಾಡಿಕೊಂಡು ಅದ್ರ ಏನು ಒಂದು ಫ್ಲಾಟಿಂದ ಏನಿರುತ್ತೆ ಅದಕ್ಕೆ ಕಿಮ್ಮತ್ತು ಕಟ್ಟಿ ಆ್ಯಕ್ಚುಲಿ 25 ಲಕ್ಷ ಅದಷ್ಟೇ ಹೇಳಾಕ್ರಿ. ಮತ್ತೇನ ಹೆಚ್ಚೆಚ್ಚಿಗೆ ರೊಕ್ಕ ಹೋಗಿದ್ದಾವ. ಮತ್ತು ರಿಜಿಸ್ಟ್ರೇಷನ್ ಮಾಡ್ಕೊಡುವಂಥದ್ದು ಅದಕ್ಕೆ 2 ಲಕ್ಷ ರೀ. 25 ಲಕ್ಷ ಮನೆಗೆ ತಗೋರಿ, ಮತ್ತು 2 ಲಕ್ಷ ರಿಜಿಸ್ಟ್ರೇಷನು. ಆಮೇಲೆ ಸ್ವಲ್ಪ ಲೋನ್ ಮಾಡ್ಕೊಳೋದಕ್ಕೂ ಸ್ವಲ್ಪ ರೊಕ್ಕ ಖರ್ಚದು ನಮಗೆ. ಯಜಮಾನ್ರದ್ದು ಏನೋ ಅಂದ್ರೆ ಆನ್ಲೈನ್ ಪೇಮೆಂಟ್ ಅಂತ ಇದ್ದಿದ್ದಿಲ್ಲ ಜಾಸ್ತಿ. ಅವ್ರ ಪಗಾರದ ಮ್ಯಾಗ ನಾವು 10 ಲಕ್ಷ ಪ್ರಪೋಸಲ್ ಇಟ್ವಿ, ಅಷ್ಟೊಂದು ಅಕ್ಕಿದ್ದಿಲ್ಲ. ಅದಕ್ಕೆ ಏನೇನೋ ಸ್ವಲ್ಪ ಎಲ್ಲ ಕಡೆಯಿಂದನೂ ಆ ಕಡೆ ಈ ಕಡೆ ಹೇಳ್ಕೊಂಡು ಮತ್ತು ಸ್ವಲ್ಪ ರೊಕ್ಕ ಅಮೌಂಟನ್ನು ಕೂಡ ಭಾಳ ಹೋದವು ರೀ. ಅದಾದ್ಮ್ಯಾಗ ಆ ಕಾಗದ ಈ ಕಾಗದ, ಈ ಮನೇದು ಉತ್ತಾರಿ, ಮತ್ತು ಹಿಂದಿನೂ ಮುಂದಿನೂ ಸಹಿ, ಅವ್ರ ಸಹಿ ತಗೋ ಇವ್ರ ಸಹಿ ತಗೋ, ಈಗ ಗೊತ್ತಿರ್ತಲ್ರಿ ನಿಮಗೆಲ್ಲ ಕಾನೂನು ಹೆಂಗಿರ್ತೈತಿ ಅಂತೇಳಿ. ಸೊ ಸಿಕ್ಕಾಪಟ್ಟೆ ರೊಕ್ಕ ಖರ್ಚಾದವು ರೀ ಫ್ರೆಂಡ್ಸ. ಇದ್ದವ್ರಿಗೆ ಏನು ಅನ್ಸಂಗಿಲ್ಲ, ಬಟ್ ನಮ್ಮಂಥ ಮಿಡಲ್ ಕ್ಲಾಸ್ ಮಂದಿಗೆ ಭಾಳನೇ ಕಷ್ಟ ಆಯಿತು. ಆಮೇಲೆ ಮತ್ತು ಓಪ್ನಿಂಗು ಸ್ವಲ್ಪ ನಾನು ಕೂಡ ಈ ಫರ್ನಿಚರ್ನ ಮಾಡಿಕೊಂಡೆ. ನನ್ನ ಕಷ್ಟಪಟ್ಟು ಯೂಟ್ಯೂಬ್ದಿಂದ ನಾನು ಇದನ್ನೆಲ್ಲ ಮಾಡ್ಕೊಂಡಿನಿ ಅಂತಂದ್ರೆ ಭಾಳ ಅಂದ್ರೆ ಲೈಫ್ ಲಾಂಗ್ ಉಳಿಯುವಂಥದ್ದು ನಾನು ಮಾಡ್ಕೊಂಡಿದ್ದೀನಿ. ಅದು ನನಗೆ ಭಾಳ ಖುಷಿ ಕೊಡ್ತೈತಿ. ಮತ್ತು ಮನೆ ಓಪ್ನಿಂಗು ಮತ್ತು ಎಲ್ಲ ಆಯರಿದು ಬಟ್ಟಿದೆಲ್ಲ ಹಿಡ್ಕೊಂಡು ಮತ್ತು ನಾವೆಲ್ಲ ಅಲ್ಲಿಂದ ಇಲ್ಲಿ ತನಕ ಸಾಮಾನೆಲ್ಲ ಶಿಫ್ಟ್ ಮಾಡೋದು ಎಲ್ಲ ಹಿಡ್ಕೊಂಡು 31 ಲಕ್ಷ ನಮ್ಮದು ಖರ್ಚಾಗೈತೆ ನೋಡ್ರಿ ಫ್ರೆಂಡ್ಸ್. ಡೀಟೇಲಾಗಿ ನಿಮ್ಗೆ ಹೇಳಿದ್ದೀನಿ. ಟೋಟಲ್ ಅಮೌಂಟು 31 ಲಕ್ಷ ಮತ್ತು ಇಷ್ಟು ಖರ್ಚಾಗೈತೆ ನೋಡ್ರಿ. ನಾ ಎಲ್ಲನೂ ಹೇಳಿ ನಿಮ್ಗೆ ಹೆಂಗೆ ಅನಿಸಿತು ನಿಮ್ಗೆ? ಈ ಕೆಲವ್ರು ಅಂತಾರ ನಮ್ಮೂರ ಕಡೆ ಎಲ್ಲ ಅಷ್ಟು ರೊಕ್ಕ ಕೊಟ್ಟು ಮ್ಯಾಗಿನೂ ನಿಮ್ದಲ್ಲ ತಳಗಿನೂ ನಿಮ್ದಲ್ಲ, 100 ವರ್ಷಕ್ಕಾದ್ರೂ ಕೂಡ ಮತ್ತೆ ಬೇರೆ ಕಟ್ಟಬೇಕು ಅವಾಗ ಹೆಂಗೆ ಅಂತೇಳಿ. ಈಗ ಏನು ಮಾಡೋದ್ರಿ, ಸಿಟಿಯಾಗೆಲ್ಲ ಇದೇ ಥರ ಬದುಕಿದೆ. ಇಲ್ಲಿ ಯಾರ 6 ಅಂತಸ್ತು ಐತಿ. ಕೆಲವು ಊರಾಗ ನೋಡ್ರಿ, ಬೆಂಗಳೂರಾಗ ದೊಡ್ಡ ದೊಡ್ಡ ಊರೊಳಗೂ ಎಷ್ಟು 40 ಅಂತಸ್ತು 50 ಅಂತಸ್ತು ಕಟ್ಟಿರ್ತಾರೆ. 100 ವರ್ಷ ನಾವೇ ಇರಂಗಿಲ್ಲ ಅಂತದ್ರೊಳಗೆ ಮುಂದಿಂದ ಈಗ ಫ್ಯೂಚರಿಗೆ ನಮ್ಮದು ನಮ್ಮ ಮಕ್ಳದು ನಮ್ಮ ಮೊಮ್ಮಕ್ಳದು ನಡಿತೈತಿ. ಮತ್ತು ಮುಂದಿನವ್ರದ್ದು ಅವ್ರವ್ರ ಭವಿಷ್ಯ ಅವ್ರವ್ರು ನೋಡ್ಕೋತಾರ. ನೆಲದ ಸರಿಸಿ ಜಾಗ ತಗೋಬೇಕಂದ್ರೆ ನಮ್ಮಂಥವ್ರಿಗೆ ಅದು ಆಗ್ಲಾರ್ದ ಮಾತ್ರಿ, ಕೈಗೆ ಎಟುಕದ ಮಾತು. ಪ್ಲಾಟ್ಗಳೇ ಆಗ್ಯಾವ್ರಿ ಈಗ 20 ಲಕ್ಷ 30 ಲಕ್ಷ ಬರೀ ಜಾಗಿ ಒಣ ಜಾಗಿಗೆನೆ ಆಗ್ಯಾವ. ಅದು ಊರು ಹೊರಗೆ, ಸಿಟಿ ಊರಾಗಂತೂ ಸಿಗೋಕೆ ಸಾಧ್ಯನೇ ಇಲ್ಲ. ಈಗ ನಮ್ಮ ಎಲ್ಲ ಹಳೆ ಮನೆಗಳು ಮತ್ತು ಮೊದ್ಲಿನಿಂದ ಇದ್ದು ಮನೆಗಳು ಅಂತೇಳಿ ಈಗ ನಾವು ಸಿಟಿ ಸೆಂಟ್ರದೊಳಗೆ ಅದೀವಿ ರೀ. ಕೆಲವ್ರು ಸೊಲ್ಲಾಪುರ ನಾನು ಎಲ್ಲಿ ಎಲ್ಲಿ ಹಳ್ಳ್ಯಾಗ ಅದಿರೇನು ಎಲ್ಲ ಅಂತ ಕೇಳ್ತಾರೆ. ನಾವಿರುವಂಥದ್ದು ಪ್ರಾಪರ ಸಿಟಿ ಒಳಗನೆ ಅದೀವಿ ರೀ ಫ್ರೆಂಡ್ಸ. ನಮಗೆಲ್ಲ ಇಲ್ಲಿ ದೇವಸ್ಥಾನಗಳು ಮತ್ತು ಇಲ್ಲಿ ಮಾರ್ಕೆಟು, ಸಾಲಿ, ಹಾಲಿನ ಡೈರಿಗಳು ಪ್ರತಿಯೊಂದು ಕೂಡ ನಮ್ಗೆ ಈಗ ಮಂಗಲ ಕಾರ್ಯಾಲಯಗಳು ಇವೆಲ್ಲನೂ ಕೂಡ ನಮ್ಗೆ ಹತ್ರ ಹತ್ರನೇ ಇರೋದು. ನಾವು ಸೆಂಟ್ರ್ ಸಿಟಿ ಒಳಗನೆ ಇದ್ದೀವಿ. ಬಟ್ ಮೊದಲೆಲ್ಲ ಸ್ವಲ್ಪ ಹಳೆ ಮನೆಗಳೆಲ್ಲ ಇಲ್ಲಿ ಜಾಸ್ತಿ ಇದ್ದವು. ಇವಾಗ ಎಲ್ಲರೂ ಕೂಡ ಕಟ್ಕೊತಾ ಇದ್ದಾರೆ, ಎಲ್ಲರೂ ಕೂಡ ಪಾಶಾಗಿ ಮನೆ ಕಟ್ಕೊಂಡು ಒಂದು ಒಳ್ಳೆ ಲೈಫನ್ನ ಲೀಡ್ ಮಾಡ್ತಾ ಇದ್ದಾರೆ. ನಾ ಬಂದದಕ್ಕಿಂತ ಈಗ 12 ವರ್ಷದೊಳಗೆ ಭಾಳನೇ ಏರಿಯಾ ಸುಧಾರಣೆ ಆಗೈತೆ ನೋಡ್ರಿ. ಒಳ್ಳೆ ಏರಿಯಾ, ಮೇನ್ ಏರಿಯಾದೊಳಗಿದ್ರು ಸ್ವಲ್ಪ ಹಳೆ ಕಾಲದ ಮನೆಗಳು ಜಾಸ್ತಿ ಇದ್ದವು. ಹಾಗಾಗಿ ಸ್ವಲ್ಪ ಡಿಲೇ ಆಗಿ ಡಿಲೇ ಆಗಿ ಮನೆಗಳು ರೆಡಿ ಆಗ್ತಾ ಇದ್ದಾವ. ನಮ್ಮ ಮನೆದು ನಿಮ್ಗೆ ಹೇಳ್ಕೊಂಡೆ ನೋಡ್ರಿ, ಭಾಳ ಕಷ್ಟಪಟ್ಟಿದ್ದೀವಿ. ಕೆಲವ್ರು ಹೇಳ್ತಾರ ಅವ್ರು ನೋಡಿ ಬದುಕ್ರಿ, ಇವರು ನೋಡಿ ಬದುಕ್ರಿ ಅಂತೇಳಿ. ನಮಗೆ ಹೇಳೋರೇ ಆ ಥರ ಬದುಕ್ತಾ ಇರಂಗಿಲ್ಲ. ಮತ್ತು ನಾವು ಹೇಳಿದ್ರಿನ ಇನ್ನೊಬ್ರು ನಮ್ಗೆ ಹೇಳಿರ್ತಾರಲ್ಲ, ನಾವು ಕೇಳಿರ್ತೀವಿ. ಅವ್ರ ಮನೇನ ಮಕ್ಕಳನ್ನೇ ಅವ್ರ ಮಾತು ಕೇಳ್ತಿರಂಗಿಲ್ಲ. ಅವ್ರು ನೋಡಿ ಬದುಕು, ಇವ್ರು ನೋಡಿ ಬದುಕಂದ್ರೆ ಅದೆಲ್ಲ ಹೇಳ್ಕೊಬೇಡ ನನಗೆ ಅಂತಿರ್ತಾರ. ಅಂಥದ್ರೊಳಗೆ ಹಿರಿಯರ ಮಾತನ್ನು ಕೇಳ್ಕೊಂಡು ಇನ್ನೊಬ್ರ ಕಡೆಯಿಂದ ಹೇಳ್ಸ್ಕೊಳೋವಂಥದ್ದು ನಾವು ಅಷ್ಟು ಆ ಒಂದು ಲೆವೆಲಿಗೆ ಜೀವನ ನಡೆಸ್ತಿಲ್ಲ. ನಮ್ಮನ್ನ ನೋಡಿ ನಾಲ್ಕು ಮಂದಿ ಕಲಿಯೋ ಥರ ನಾವು ಜೀವನ ಮಾಡ್ತಾ ಇದ್ವಿ. ನಿಜವಾಗ್ಲೂ ಹೇಳ್ಬೇಕಪ್ಪ ಅಂದ್ರೆ ಯಜಮಾನ್ರ ಸ್ವಭಾವ ಒಂದು ಸ್ವಲ್ಪ ಮುಂಗೋಪುತ್ರಿ, ಅಂಥದ್ರ ಜೊತೆಗೆ ಎಲ್ಲವನ್ನು ಒಳಾಕೊಂಡು ಎಲ್ಲರೂ ನಿಭಾಯಿಸ್ಕೊಂಡು, ನಾವೇನೀಗ 40 ವರ್ಷನವರಿಲ್ಲ, 35 ವರ್ಷನವರಿಲ್ಲ, 30 ವರ್ಷ ನನಗೆ ಸದ್ಯಕ್ಕೆ ವಯಸ್ಸು. ಈ 30 ವರ್ಷಿಗೆ ಎಲ್ಲ ತಿಳ್ಕೊಂಡು ನಡ್ಕೊಂಡು ಹೊರಟಿದೀವಲ್ಲ, ಅದ್ರ ಬಗ್ಗೆ ನಮ್ಮ ಬಗ್ಗೆ ನಮ್ಗೆ ಒಮ್ಮೊಮ್ಮೆ ಖುಷಿ ಕೊಡ್ತೈತಿ. ಯಾಕಂದ್ರೆ ನಮ್ಮ ಬಗ್ಗೆ ನಾವು ಹೊಗಳ್ಕೋಬಾರ್ದು, ಆದರೂ ಒಂದೊಂದು ಟೈಮ್ದಾಗ ಬಂದಾಗ ಹೇಳ್ಕೊಬೇಕಂತ ಅನಿಸ್ತೈತಿ. ಹಾಗಾಗಿ ನಾವೇನು ಹಾಳಾರಿ ಮಾಡೋರಿಲ್ಲ, ಏನಿಲ್ಲ, ಮನೆಗೂ ಖಾಲಿ ಕುಂದಿರ್ತಾ ಇಲ್ಲ. ಕಷ್ಟ ಎಲ್ಲರಿಗೂ ರೊಕ್ಕ ಬೇಕು, ಇರಲಿ, ಒಂದಕ್ಕೆ ಎರಡು ಆಗುತ್ತಾವು, ಮಕ್ಕಳು ಅದಾರ, ಭವಿಷ್ಯ ಒಳ್ಳೆ ರೀತಿಯಾಗಿ ಸಾಗ್ತೈತಿ ಅಂತೇಳಿ ನಾನು ಮಾಡ್ತಾ ಇದ್ದೀನಿ. ಅದಕ್ಕೂ ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ. ನನಗೆ ಯೂಟ್ಯೂಬ ಭಾಳ ಅಂದ್ರೆ ಭಾಳನೇ ನನಗೆ ಈ ಮನೆ ವಿಷಯದೊಳಗೆ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ, ಹೇಳ್ಕೊಳ್ಳೂಬಾರ್ದು, ಮನಸ್ಸಿನಾಗ ಇರ್ಬೇಕದು ಎಲ್ಲನೂ ಕೂಡ. ಹೇಳ್ಕೊಂಡ್ರೆ ತೋರಿಕೆ ಆಗುತ್ತೇನೋ ಗೊತ್ತಿಲ್ಲ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕೂಡ ನನ್ನ ಕೈ ಹಿಡ್ದಿದ್ದೀರಿ, ನನ್ನ ಪಾಲಿಗೆ ನೀವೇ ನನ್ನ ದೇವರು, ನೀವೇ ನನ್ನ ಸರ್ವಸ್ವ ಎಲ್ಲನೂ ಕೂಡ. ಮತ್ತು ತನ್ನ ಉಣ್ಣಕ್ಕೂ ಅದು ಯೂಟ್ಯೂಬ್ ಫ್ಯಾಮಿಲಿನೇ ಕಾರಣ. ಅವರಿಂದನೇ ನನಗೆ ಇವತ್ತು ಎಲ್ಲ ನನ್ನ ಧೈರ್ಯ, ನನ್ನ ಶಕ್ತಿ, ನನ್ನ ಸ್ಫೂರ್ತಿ. ನಾನು ಏನೇ ಒಂದು ಧೈರ್ಯದಿಂದ ಮಾಡ್ತೀನಿ ಅಂತ ಹೊರಟ್ರು ನನಗೆ ಯೂಟ್ಯೂಬ್ ಭಾಳನೇ ಅಂದ್ರೆ ಭಾಳನೇ ನನಗೆ ಹೆಲ್ಪ್ ಕೊಟ್ಟೈತಿ. ಅದಕ್ಕೆ ಎಷ್ಟು ಚಿರಋಣಿ ಆಗಿದ್ರು ಕೂಡ ನನಗೆ ಕಡಿಮೆ. ರಾಯರ ಆಶೀರ್ವಾದ ಇವತ್ತು ನನಗೆ ಸಿಕ್ಕೈತಂದ್ರೆ ಅದು ನಂಗೆ ಯೂಟ್ಯೂಬಿಗೆ ಕಾರಣ. ನಾನು ಯೂಟ್ಯೂಬ್ದಾಗ ವೀಡಿಯೋ ಮಾಡಿ ಹಾಕೋದ್ರಿಂದ ಯೂಟ್ಯೂಬ್ ನನ್ನ ನೋಡಿ, ಯೂಟ್ಯೂಬ್ ನನ್ನ ಫ್ಯಾಮಿಲಿ, ನನ್ನ ಗಾನವಿ ಸಿಸ್ಟರ್ ಅವರು, ತಿರುಪತಿ ಅಣ್ಣ ಅವರು ನನ್ನನ್ನು ಮನೆ ಮಗಳ ಥರ ಅಂದ್ಕೊಂಡು, ತಂಗಿ ಥರ ಅಂದ್ಕೊಂಡು ನನಗೆ ರಾಯರ ಫೋಟೋ ಕಳಿಸಿ, ನನಗೆ ರಾಯರ ಮಂತ್ರಾಕ್ಷತೆ ಕಳಿಸಿ, ರಾಯರ ಚರಿತ್ರೆ ಕಳಿಸಿ, ರಾಯರ ಈ ಒಂದು ಮಂತ್ರವನ್ನು ಬರೀರಿ ನಿಮ್ಗೆ ಒಳ್ಳೇದಾಗುತ್ತಂದ್ರಲ್ಲ, ಅದಕ್ಕೂ ಕೂಡ ನನಗೆ ಯೂಟ್ಯೂಬ್ನೇ ಕಾರಣ ನೋಡ್ರಿ. ನಾನು ಯೂಟ್ಯೂಬ್ ಮಾಡ್ಲಿಕ್ಕೆ ಎಲ್ಲೋ ಒಂದು ಕಡೆ ಎಲೆ ಮರಿ ಕಾಯಿ ಥರ ಇರ್ತಿದ್ನೆ, ಆದರೆ ಇವತ್ತು ಯೂಟ್ಯೂಬ್ದಿಂದ ನನಗೆ ಸಿಕ್ಕಾಪಟ್ಟೆ ಜನರು ಸಿಕ್ಕಿದ್ದೀರಿ, ಒಳ್ಳೊಳ್ಳೆ ಸ್ನೇಹಿತರು ಸಿಕ್ಕಿದ್ದೀರಿ. ದುಡ್ಡು ಜಾಸ್ತಿ ಗಳಿಸಕತ್ತಿಲ್ಲ, ಇವತ್ತಿಲ್ಲ ನಾಳೆ ಅದು ಬರ್ಬೋದು, ಆದರೆ ನಿಮ್ಮ ಹತ್ರ ಪ್ರೀತಿ ವಿಶ್ವಾಸ ಸಿಕ್ಕೈತೆ ನೋಡ್ರಿ. ಈ ಮನೆ ಮಾಡ್ಕೊಳೋದಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟನ್ನು ಕಾರಣ ಆಯಿತು. ನನ್ನ ಯಜಮಾನ್ರ ಶ್ರಮ, ಅವರಂತೂ ಭಾಳ ಕಷ್ಟಪಟ್ಟು ಬಿಟ್ಟಾರೆ ಜೀವನದೊಳಗೆ. ಬಟ್ ಹಂಗಾಗಿ ಕಷ್ಟಪಟ್ರೆ ಫಲ ಸಿಕ್ಕೇ ಸಿಗುತ್ತೆ ಅಂತಾರ. ಅದು ಒಂದು ನನಗೆ ಐತ್ರಿ ನನಗದು ಮಂದಟ್ಟು ಐತಿ ನೋಡಿ ಫ್ರೆಂಡ್ಸ್. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಮನೆ ಮಾಡ್ಕೊಡುವಂಥ ಇಚ್ಛೆ ಇತ್ತಪ್ಪ ಅಂತಂದ್ರೆ ದೇವರು ಖಂಡಿತವಾಗ್ಲೂ ಕೂಡ ಅದನ್ನು ಕೈಗೂಡಿಸ್ಲಿ ಅಂತೇಳಿ ನಾನು ಎಲ್ಲರಿಗೂ ಹಾರೈಸ್ತೀನಿ. ಯಾಕಂದ್ರೆ ಮನೆ ಇಲ್ಲದೆ ಇರೋರ ಕಷ್ಟ ಏನಂತೇಳಿ ನಾನು ಎಲ್ಲನೂ ಅರ್ಥಕೊಂಡಿದ್ದೀನಿ. ಹಾಗಾಗಿ ಇಷ್ಟೇ ನೋಡ್ರಿ ಫ್ರೆಂಡ್ಸ, ನಿಮ್ಗೆ ಹೇಳ್ದೆ ಗೊತ್ತಾಯ್ತು ಅಂತ ಅನ್ಕೋತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. ಬಾಯ್.